ಎಲ್ರಿಗೂ ನಮಸ್ಕಾರ. ನಾನು CM Shahbaz Khan, Youngstar Empowerment ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷ. ಸ್ನೇಹಿತರೆ, ಇವತ್ತು ನಾವೆಲ್ಲರೂ ಕೂಡ ಒಂದು ವಿಷಯದಲ್ಲಿ ಒಂದಾಗುವಂಥ ಸಮಯ ಬಂದಿದೆ. ಆ ವಿಷಯ ಏನು ಅಂತ ಹೇಳ್ತೀರಾ? ಪೊಲೀಸ್ ಕಾನ್ಸ್‌ಟೇಬಲ್ ಅಂತರ ಜಿಲ್ಲೆ ವರ್ಗಾವಣೆ ಆಂದೋಲನ್ ಮುಖಾಂತರ ನಾವೆಲ್ಲರೂ ಕೂಡ ಈ ವೇದಿಕೆಯಲ್ಲಿ ಎಲ್ಲರೂ ಒಂದಾಗಿ ನಿಂತ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. Proud to be a police, we respect police, we support police. ನಾವೆಲ್ಲರೂ ಕೂಡ ನೋಡಿರ್ಬೋದು, ಬ್ರಿಟಿಷ್ನವರ ಕಾಲದಿಂದ ಹಿಡಿದು ಇಲ್ಲಿ ಗಂಟನೂ ಕೂಡ ನಮ್ಮನ್ನ ಪೊಲೀಸ್ನವರು ಸಹಾಯ ನೀಡ್ತಾ ಬಂದಿದ್ದಾರೆ, ಈ ದೇಶಕ್ಕೆ ಸೇವೆಯನ್ನು ನೀಡ್ತಾ ಬಂದಿದ್ದಾರೆ. ಇಂತಹ ಸಮಯದಲ್ಲಿ ಇವತ್ತು ಪೊಲೀಸ್ ಅವರ ಫ್ಯಾಮಿಲಿ ಕಷ್ಟದಲ್ಲಿದೆ, ಪೊಲೀಸ್ ಕಾನ್ಸ್ಟೇಬಲ್ಗಳು ಕಷ್ಟದಲ್ಲಿದ್ದಾರೆ. ಇವತ್ತಿನ ಗಂಟ ಹೆಚ್ಚು ಕಮ್ಮಿ 10 ವರ್ಷಗಳ ಕಾಲ ಆಯಿತು. ಈ ದೇಶಕ್ಕೆ ಸೇವೆಯನ್ನು ಸಲ್ಲಿಸುವಂತ ಪೊಲೀಸ್ನವರು ಅವರ ತಂದೆ ತಾಯಿಯನ್ನ ನೋಡ್ಕೊಳಕ್ ಆಗ್ತಾ ಇಲ್ಲ, ಅವರ ಮನೆತನವನ್ನು ನೋಡ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಏನು ಗೊತ್ತಾ? ಅದಕ್ಕೆ ಕಾರಣ ಅಂದ್ರೆ ಕೇವಲ ಒಂದೇ, ಅಂತರ ಜಿಲ್ಲೆ ವರ್ಗಾವಣೆ ವಿಚಾರದಲ್ಲಿ ಪೊಲೀಸ್ನವರ ಕೈ ಕಟ್ಟಾಕಿ ಇವತ್ತು ರಾಜ್ಯ ಸರ್ಕಾರ ನಾಟಕ ನೋಡ್ತಾ ಕೂತಿದೆ. ಇವತ್ತು ನಾವೆಲ್ಲರೂ ಕೂಡ ಸೇರಿ ಪೊಲೀಸ್ನವ್ರಿಗೆ ಬೆಂಬಲ ಕೊಟ್ಟು ಪೊಲೀಸ್ನವ್ರಿಗೆ ತೋರಿಸ್ಬೇಕಾಗಿದೆ, we respect police, we support police. ಇವತ್ತು ನಿಮಗೋಸ್ಕರ ನಾವು ಬಂದಿದ್ದೀವಿ. ಪೊಲೀಸ್ನವರೇ, ನೀವು ಹೆದರುವಂಥ ಅವಶ್ಯಕತೆ ಇಲ್ಲ. ನಿಮಗೋಸ್ಕರ ನಮ್ಮ ಏಕೈಕ ಪಕ್ಷ ಯಂಗ್ಸ್ಟಾರ್ ಎಂಪವರ್ಮೆಂಟ್ ಪಾರ್ಟಿ ಪಕ್ಷದಿಂದ ನಾವು ಪೊಲೀಸ್ ಕಾನ್ಸ್‌ಟೇಬಲ್ ಅಂತರ ಜಿಲ್ಲೆ ವರ್ಗಾವಣೆ ಆಂದೋಲನನ್ನು ತಂದಿದ್ದೀವಿ. ಈ ಆಂದೋಲನಗೆ ನೀವೆಲ್ಲ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನೀವೆಲ್ಲರೂ ಕೂಡ ಸಹಕಾರ ನೀಡಿ. ಇದಕ್ಕೆ ನಾವು ಮಾಡಬೇಕಾಗಿರೋದಿಷ್ಟೇ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ನಾವು ID card, T ಶರ್ಟ್ಗಳ ಮುಖಾಂತರ ಈ ಸ್ಟಿಕ್ಕರನ್ನು ಎಲ್ಲ ಆಟೋಗಳ ಮೇಲೆ, ಆಮೇಲೆ ಈ ಪ್ರತಿಯೊಂದು ಮನೆ ಮೇಲೆ, ಆಮೇಲೆ ಪ್ರತಿಯೊಂದು ವಾಹನದ ಮೇಲೆ, ಎಲ್ಲ ಕಡೆನೂ ಈ "Proud to be a police, we respect police, we support police" ಅನ್ನೋ ಸ್ಟಿಕ್ಕರನ್ನು ರಾಜ್ಯಾದ್ಯಂತ ನಾವೆಲ್ಲ ಕಡೆ ಹಂಚೋಣ. ಆಮೇಲೆ ಪ್ರತಿಯೊಂದು ತಾಲ್ಲೂಕು, ಪ್ರತಿಯೊಂದು ಡಿಸ್ಟಿಕ್ಗಳಿಗೆ ಭೇಟಿ ಕೊಟ್ಟು ನಮ್ಮ ಕಾರ್ಯಕರ್ತರು ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಹತ್ರ ನಾವು ಅವ್ರಿಗೆ ಬೆಂಬಲಕ್ಕೆ ತಗೊಂಡು ರಾಜ್ಯ ಸರ್ಕಾರಕ್ಕೆ ಇವತ್ತು ಫೈಟ್ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆ ನಾವು ಪೊಲೀಸ್ನವರೇ, ನೀವು ಹೆದರುವಂಥ ಅವಶ್ಯಕತೆ ಇಲ್ಲ, ನಿಮ್ಮ ಜೊತೆ ನಾವಿದ್ದೀವಿ ಅನ್ನೋದನ್ನ ತೋರಿಸ್ಬೇಕಾಗಿದೆ. ಯಂಗ್ಸ್ಟಾರ್ ಎಂಪವರ್ಮೆಂಟ್ ಪಾರ್ಟಿ ಇವತ್ತು ಕರ್ನಾಟಕದ ರಾಜ್ಯಾದ್ಯಂತ ಪ್ರತಿಯೊಂದು ಡಿಸ್ಟಿಕ್, ತಾಲೂಕುಗಳಲ್ಲಿ ಈ ಪೊಲೀಸ್ ಕಾನ್ಸ್‌ಟೇಬಲ್ ಅಂತರ ಜಿಲ್ಲೆ ವರ್ಗಾವಣೆ ಆಂದೋಲನಗೆ ಮುಖಾಂತರ ನಾವು ಪ್ರತಿಯೊಂದು ಮನೆಗೆ ತಲುಪಬೇಕಾಗಿದೆ. ಇವತ್ತು ಇರುವಂಥ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಕೊಡೋ ಮುಖಾಂತರ, ಹೋಮ್ ಮಿನಿಸ್ಟರ್ಗೆ ಮನವಿ ಕೊಡೋ ಮುಖಾಂತರ, ರಾಜ್ಯಪಾಲರಿಗೆ ಮನವಿ ಕೊಡೋ ಮುಖಾಂತರ ಪ್ರತಿಯೊಂದು ಸ್ಟೇಷನ್ನಲ್ಲಿ ಯಾರು ಈ ಥರ ಅಂತರ ಜಿಲ್ಲೆ ವರ್ಗಾವಣೆಗಾಗಿ ಕಾಯ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ನಾವು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಪೊಲೀಸ್ನವರ ಸಹಾಯ ಮಾಡೋದಕ್ಕಂತ ನಾವು ಹೋರಾಡಬೇಕಾಗುತ್ತೆ. ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಅಂತರ ಜಿಲ್ಲೆ ವರ್ಗಾವಣೆಗೆ ನೀವು ಕೂಡ ಸಾಥ್ ಕೊಡ್ತೀರಲ್ಲ. ಪ್ರತಿ ಮನೆ ಮನೆಗೆ ಪೊಲೀಸ್ ಕಾನ್ಸ್ಟೇಬಲ್ ಅಂತರ ಜಿಲ್ಲೆ ವರ್ಗಾವಣೆ ಆಂದೋಲನನ್ನು ನಾವು ತಲುಪಿಸಬೇಕಾಗಿದೆ. ನಾವು ಯಂಗ್ಸ್ಟಾರ್ ಎಂಪವರ್ಮೆಂಟ್ ಪಕ್ಷ ಪೊಲೀಸ್ನವರಿಗೆ ನಿಂತಿರುವಂಥ ಪಕ್ಷ, ಯಂಗ್ಸ್ಟಾರ್ ಎಂಪವರ್ಮೆಂಟ್ ಪಕ್ಷ ಪೊಲೀಸ್ ಅವರಿಗೆ ಕೆಲಸ ಮಾಡುವಂಥ ಪಕ್ಷ. ಪ್ರತಿಯೊಂದು ಸ್ಟೇಷನ್ನು, ಪ್ರತಿಯೊಂದು ಅವ್ರ ಲಿಮಿಟಲ್ಲಿ ಬರುವಂತಹ ಪ್ರತಿಯೊಬ್ಬರಿಗೂ ಕೂಡ ಅರಿವು ಮೂಡಿಸಕ್ಕಂತಾನೆ ನಾವು ಪ್ರತಿಯೊಂದು ವಾರ್ಡ್ಗಳಲ್ಲಿ, ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿ, ರಾಜ್ಯಾದ್ಯಂತ ಹೋರಾಟ ಮಾಡಿ ಇದಕ್ಕೆ ಈ ಆಂದೋಲನಕ್ಕೆ ನಿಮ್ಮ ಜನಗಳ ಬೆಂಬಲವನ್ನು ತುಂಬಿ ಎಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಅಂತರ ಜಿಲ್ಲಾ ವರ್ಗಾವಣೆಗಂತ ಕಾಯ್ತಾ ಇರೋರಿಗೆ ಈ ಆಂದೋಲನ ಮುಖಾಂತರ ನಾವು ನ್ಯಾಯ ಕೊಡಿಸುವಂಥ ಕೆಲಸ ಮಾಡಬೇಕಾಗಿದೆ. ಸ್ನೇಹಿತರೆ, ಯಂಗ್ಸ್ಟಾರ್ ಎಂಪವರ್ಮೆಂಟ್ ಪಕ್ಷದಲ್ಲಿ ಈ ಕೂಡಲೇ ನೀವು ಸಕ್ರಿಯ ಮೆಂಬರ್ಗಳಾಗಿ ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ನೀವು ನಮ್ಮ ಪಕ್ಷದಿಂದ ಪೋಸ್ಟ್ಗಳನ್ನು ತಗೊಂಡು ನಿಮ್ಮ ನಿಮ್ಮ ಏರಿಯಾಗಳಲ್ಲಿ, ನಿಮ್ಮ ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗಳಲ್ಲಿ ಇನ್ಸ್ಪೆಕ್ಟರ್ಗಳಿಗೆ, DIGಗಳಿಗೆ, DCPಗಳಿಗೆ, ACPಗಳಿಗೆ ಇವರೆಲ್ಲರಿಗೂ ಕೂಡ ನಾವು ಮನವಿ ಮಾಡೋದು ಮುಖಾಂತರ ನಾವು ಜನಗಳಲ್ಲಿ ಅರಿವು ಮೂಡಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇದು ಪ್ರತಿಯೊಬ್ಬ ಯುವಕನ ಕರ್ತವ್ಯ ಆಗಿದೆ. ಯಂಗ್ಸ್ಟಾರ್ ಎಂಪವರ್ಮೆಂಟ್ ಪಕ್ಷ ನಾವು ಪೊಲೀಸ್ ಕಾನ್ಸ್ಟೇಬಲ್ ಅಂತರ ಜಿಲ್ಲೆ ವರ್ಗಾವಣೆ ಆಂದೋಲನಗೆ ಭಾಗಿಯಾಗಿ ನೀವು ಇದಕ್ಕೆ ಬೆಂಬಲ ಕೊಡಬೇಕಾಗಿದೆ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ.